kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಅಡಿಕೆ ಕೃಷಿ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಶಿವಮೊಗ್ಗದಲ್ಲಿರುವಂತಹ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರುವಂತಹ ಅಡಿಕೆ ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು ಆದಂಥ ಡಾಕ್ಟರ್ ನಾಗರಾಜಪ್ಪ ಅಡಿವೆಪ್ಪರ್ ಅವರು. ನಮಸ್ಕಾರ ಡಾಕ್ಟರ್ ನಾಗರಾಜಪ್ಪ ಅವರೇ.
ನಮಸ್ಕಾರ ಸರ್.
ಈಗ ಮೊದಲಿಗೆ ಈ ಅಡಿಕೆ ಬೆಳೆ ಬಹಳ ಜನಪ್ರಿಯ ಆಗ್ತಾ ಇದೆ. ನಮ್ಮ ರೈತ ಬಾಂಧವರು ಇದನ್ನು ಬಹಳ ಇಷ್ಟಪಟ್ಟು ಇವತ್ತು ಬೆಳೀತಾ ಇದ್ದಾರೆ.
ಹೌದು ಸರ್.
ಅಂದರೆ ಇದರಿಂದ ಸಿಗುವಂಥ ಪ್ರತಿಫಲಕ್ಕೋಸ್ಕರ ಅವರು ಇದ್ರ ಕಡೆಗೆ ಆಕರ್ಷಿತರಾಗಿದ್ದಾರೆ ಅಂದರೆ ತಪ್ಪಾಗಲಾರದು.
ಹೌದು,
ಸದ್ಯದಲ್ಲಿ ಈ ಅಡಿಕೆ ಬೆಳೆಯ ವಸ್ತುಸ್ಥಿತಿ ಹೇಗಿದೆ ಅಂತೀರಿ?
ತಾವು ಹೇಳಿದ ಹಾಗೆ ಅನೇಕ ಜನ ರೈತ ಬಾಂಧವರು ಈ ಅಡಿಕೆಯ ಧಾರಣೆ ಸ್ವಲ್ಪ ಜಾಸ್ತಿ ಇರೋದಕ್ಕಾಗಿ ಈ ಕಡೆ ಒಲವನ್ನು ತೋರಿಸ್ತಾ ಇದ್ದಾರೆ.
ಹಾಂ.
ತಾವು ಬಹಳ ವರ್ಷಗಳದ ಒಂದು ಮಾಹಿತಿಯನ್ನು ತೆಗೆದುಕೊಂಡ್ರೆ ಮೊದಲೇನಿರ್ತಿತ್ತು, ಕೇವಲ ಸಾಂಪ್ರದಾಯಿಕ ಜಿಲ್ಲೆಗಳಲ್ಲಿ ಮಾತ್ರ ಅಡಿಕೆ ಬೆಳೀತಾ ಇತ್ತು.
ಹ್ಞೂ
ಸಾಂಪ್ರದಾಯಿಕ ಜಿಲ್ಲೆಗಳನ್ನು ಮಲೆನಾಡು ಮತ್ತು ಕರಾವಳಿ ಪ್ರದೇಶಕ್ಕೆ ಜಾಸ್ತಿ ಬೆಳೀತಾ ಇತ್ತು.
ಹ್ಞೂ
ಇತ್ತೀಚೆಗೆ ಏನಾಗಿದೆ, ಅರೆಮಲೆನಾಡು ಪ್ರದೇಶ, ಒಣ ಪ್ರದೇಶ ಇಲ್ಲೆಲ್ಲ ವ್ಯಾಪಿಸ್ಕೊಳ್ತಾ ಇದೆ.
ಹ್ಞೂ
ರಾಜ್ಯದ 31 ಜಿಲ್ಲೆಗಳಲ್ಲಿ 29 ಜಿಲ್ಲೆಗಳಲ್ಲಿ ಇದು ಕೃಷಿ ನಡೀತಾ ಇದೆ.
ಓಹೋ, ಅಷ್ಟು ವ್ಯಾಪಕವಾಗಿದೆ.
ಹೌದು ಸರ್. ಈಗ ತಾವು ಕೇಳಿದ ಹಾಗೆ ಒಂದು 15 ವರ್ಷದ ಒಂದು ಅಂಕಿಅಂಶ ತಗೊಂಡ್ರೆ ಕರ್ನಾಟಕ ರಾಜ್ಯದಲ್ಲಿ 2.5 ಪಟ್ಟು ಅಡಿಕೆ ಕ್ಷೇತ್ರ ಜಾಸ್ತಿ ಆಗಿದೆ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ದೇಶದಲ್ಲಿ ನಮ್ಮ ಅಡಿಕೆ ಉತ್ಪಾದನೆ ಪಾಲು 72% ನಮ್ಮದೇ ಇದೆ.
ಇಡೀ ಭಾರತದಲ್ಲಿ?
ಹೌದು ಸರ್, ಕರ್ನಾಟಕ ಮುಂಚೂಣಿಯಲ್ಲಿರುವಂಥ ರಾಜ್ಯ.
ಓ. ಹ್ಞೂ
ಮತ್ತಿನ್ನು ಜಗತ್ತಿನ ವಸ್ತುಸ್ಥಿತಿ ತಗೊಂಡ್ರೆ ಅದರಲ್ಲಿ ಭಾರತದ ಉತ್ಪಾದನೆ 57%ರಷ್ಟು, 52% ಕ್ಷೇತ್ರ ಭಾರತದಲ್ಲೇ ಇದೆ.
ಹ್ಞೂ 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 ಹಾಂ ಹಾಂ
ಜಗತ್ತಿನಲ್ಲೇ ನಾವು ಭಾರತೀಯರು ಮುಂಚೂಣಿಯಲ್ಲಿದ್ದೇವೆ, ಭಾರತದಲ್ಲಿ ಕರ್ನಾಟಕದವರು ಇನ್ನೂ ಮುಂಚೂಣಿಯಲ್ಲಿದ್ದೀವಿ.
ಹ್ಞೂ
ಮತ್ತು ಹೆಚ್ಚು ಕಡಿಮೆ ನಾವು ಒಂದು ಕಳೆದ ಸಲ ಅಂದರೆ 2023-24ರಲ್ಲಿ ಒಂದು 300 ಕೋಟಿ ರೂಪಾಯಿಯಷ್ಟು ಅಡಿಕೆಯನ್ನು ಸಹಿತ ನಾವು ರಫ್ತು ಮಾಡಿದ್ವಿ.
ಹ್ಞೂ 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 ಓಹೋ, ಆಂತರಿಕ ಬಳಕೆ ಅಲ್ಲದೆ ರಫ್ತು ಕೂಡ ಆಗಿದೆ.
ರಫ್ತು ಕೂಡ ಆಗ್ತಾ ಇದೆ.
ಹ್ಞೂ
ಇದು ಒಳ್ಳೆಯ ಬೆಳವಣಿಗೆ ಸರ್.
ಹ್ಞೂ ಇನ್ನು ಈ ಅಡಿಕೆ ಬೇಸಾಯಕ್ಕೆ ಬಂದರೆ ಯಾವ ರೀತಿಯಾದಂಥ ಹವಾಗುಣ ಮತ್ತು ಮಣ್ಣಿದ್ರೆ ಒಳ್ಳೆಯದು ಅಂತೀರಿ?
ಹಾಂ, ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ.
ಹ್ಞೂ
ಈ ಸಾಂಪ್ರದಾಯಿಕ ಬೆಳೆಗಾರರಿಗೆ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ.
ಹ್ಞೂ
ಅಸಾಂಪ್ರದಾಯಿಕ ಬೆಳೆಗಾರರಲ್ಲಿ ಬಹಳಷ್ಟು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗ ನೋಡಿ, ಇದರಲ್ಲಿ ಅಡಿಕೆ ಬೇರಿನ ರಚನೆಯನ್ನು ನಾವು ಗಮನಿಸಿದರೆ ಒಂದು 14-15 ವರ್ಷದ ಮೇಲ್ಪಟ್ಟ ಒಂದು ಅಡಿಕೆ ಮರ ಇದೆ ಅಂದರೆ ಅದರ ಒಳ್ಳೆಯ ಬೇರುಗಳು, ಸಮರ್ಪಕ ಬೇರುಗಳು ಮತ್ತು ಪರಿಣಾಮಕಾರಿಯಾದ ಬೇರುಗಳು ಏನಂತ ಹೇಳ್ತೀವಲ್ಲ, ಅದು ಕ್ರಿಯಾಶೀಲವಾದ ಬೇರುಗಳು ಅಡಿಕೆ ಕಾಂಡದಿಂದ 2-2.5 ಅಡಿ ದೂರದಲ್ಲಿ ಮತ್ತು ಆಳ 2ರಿಂದ 2.5 ಇಷ್ಟು ಇರುತ್ತೆ.
ಹ್ಞೂ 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 ಕ್ರಿಯಾಶೀಲವಾದಂಥ ಬೇರುಗಳು. ಹ್ಞೂ ಅಡಿ. ಹ್ಞೂ ಹ್ಞೂ
ಹಾಗಾಗಿ ನಾವು ಈ ಒಂದು ಇದನ್ನೆಲ್ಲ ವ್ಯವಸ್ಥೆ ಬೇರಿನ ರಚನೆ ನೋಡಿಕೊಂಡಾಗ ಸ್ವಲ್ಪ ಆಳ ಮಣ್ಣು ಇದ್ದರೆ ಬಹಳ ಉತ್ತಮ ಒಂದನೇದು.
ಹ್ಞೂ ಹ್ಞೂ ಹ್ಞೂ
ಎರಡನೇದು, ಹೆಚ್ಚು ಸಾವಯವ ಅಂಶ ಇರಬೇಕು, ಮತ್ತು ಜೌಗು ಪ್ರದೇಶಗಳು, ಮತ್ತು ತೀರಾ ಹುಳಿ ಮಣ್ಣುಗಳು, ತೀರಾ ಕ್ಷಾರೀಯ ಮಣ್ಣುಗಳು ಸೂಕ್ತ ಅಲ್ಲ. ಇದಕ್ಕೆ ರಸಸಾರ ನಾವು ಹೇಳೋದು ಒಂದು 5.5, 6, 7 ಆ ಒಂದು ಹಂತದಲ್ಲಿ 6ರಿಂದ 7 ಅಂತ ಇನ್ನೂ ಸಮರ್ಪಕವಾಗಿ ಹೇಳಬೇಕು.
ಹ್ಞೂ ಹ್ಞೂ
ಆ ಒಂದು ರೇಂಜಲ್ಲಿ ಇದ್ದರೆ ಉತ್ತಮ. ಆದರೆ ಏನಾಗ್ತದೆ, ಹೆಚ್ಚು ಮಳೆ ಬೀಳುವಾಗ ಸ್ವಲ್ಪ ಹುಳಿ ಮಣ್ಣಾಗ್ತದೆ, ಆಮ್ಲೀಯತೆ ಆಗ್ತದೆ.
ಅದು ಆಮ್ಲೀಯತೆ ಆಗುತ್ತೆ.
ಆವಾಗ ನಾವು ಇದನ್ನು ಸರಿಪಡಿಸ್ಕೋಬೇಕು, ಸುಣ್ಣವನ್ನು ಹಾಕಿ ಮಣ್ಣನ್ನು ಸರಿಪಡಿಸ್ಕೊ, ಮತ್ತು ನೀರು ನಿಲ್ಲಬಾರ್ದು, ನೀರು ಸರಾಗವಾಗಿ ಬಸ್ತು ಹೋಗಬೇಕು, ಮತ್ತು ಸಾವಯವ ಅಂಶ ಚೆನ್ನಾಗಿದ್ದರೆ ಬಹಳ ಉತ್ತಮ.
ಹ್ಞೂ ಹಾಂ
ಈ ಥರದ ಮಣ್ಣುಗಳು ಬೇಕಾಗ್ತದೆ.
ಹ್ಞೂ
ಮತ್ತು ಇನ್ನು ಹವಾಗುಣ ಅಂತಂದರೆ ನಾನು ಹೇಳಿದೆ ನಿಮಗೆ, ಇದು ಮೂಲತಃ ಕರಾವಳಿ ಪ್ರದೇಶ ಮತ್ತು ಮಲೆನಾಡು ಪ್ರದೇಶ ಸಾಂಪ್ರದಾಯಿಕ ಬೆಳೆ ಆದರೆ ಆ ಒಂದು ವಾತಾವರಣ ಇದಕ್ಕೆ ಒಗ್ಗುತ್ತೆ ಇದಕ್ಕೆ.
ಗೊತ್ತೆ. ಹ್ಮ್.
ಮತ್ತು ಬೇಸಿಗೆ ಹಂಗಾಮಿನಲ್ಲಿ ಇತ್ತೀಚೆಗೆ ನೀರಿನ ಸಮಸ್ಯೆ ಆಗ್ತಾ ಇದೆ.
ಹ್ಮ್.
ವಾತಾವರಣದಲ್ಲಿ ವೈಪರೀತ್ಯ ಆದ್ದರಿಂದ ಸಾಕಷ್ಟು ನೀರಿನ ಸಮಸ್ಯೆ ಆಗ್ತಾ ಇದೆ. ಈಗ ನಾವು ಬಹಳ ಜನ ರೈತರನ್ನು ನೋಡ್ತಾರೆ, ಅವ್ರು ಹೇಳ್ತಾರೆ ನಮಗೆ ಜೂನ್ದಿಂದ ಡಿಸೆಂಬರ್ ಜನವರಿವರೆಗೂ ಅಷ್ಟು ಸಮಸ್ಯೆ ಆಗೋದಿಲ್ಲ, ತದನಂತರದಲ್ಲಿ ಒಂದು 3-4 ತಿಂಗಳು ನೀರಿನ ಸಮಸ್ಯೆ ಆಗ್ತಿದೆ ಅಂತ.
ಹ್ಮ್. ಹ್ಮ್.
ಹಾಗಾಗಿ ಆ ಸಮಯದಲ್ಲಿ ನೋಡಿ ಅವಾಗನೇ ನಮಗೆ ಬಹಳ ಮುಖ್ಯ.
ಹಾಂ. ಹ್ಮ್.
ಯಾಕಂದರೆ ಆವಾಗ ಹೂ ಬರ್ತಾ ಇರ್ತದೆ, ಹಿಂಗಾರು ಬರ್ತಾ ಇರ್ತದೆ, ಅವಾಗ ಕಾಯಿ ಕಚ್ಚುವ ಹಂತ ಇರ್ತದೆ.
ಹ್ಮ್. ಹ್ಮ್.
ಆವಾಗ ನೀರಿನಲ್ಲಿ ವ್ಯತ್ಯಾಸ ಆದರೆ ಸ್ವಲ್ಪ ಸಮಸ್ಯೆ ಆಗ್ತದೆ ಇದ್ದಾಗ ಸಮಸ್ಯೆ.
ಅಂದರೆ ಒಣ ವಾತಾವರಣ ಇದ್ದಾಗ.
ಹಾಗಾಗಿ ನೀರಿನ ಒಂದು ಹದವರಿತು ಕ್ರಮವನ್ನು ನಾವು ನೋಡ್ಕೊಳ್ಬೇಕಾಗ್ತದೆ.
ಹ್ಮ್. ಅಲ್ಲ, ಈಗ ಸಾಧಾರಣವಾಗಿ ನಾವು ನೋಡಿದಾಗ ಮಲೆನಾಡಿನಲ್ಲಿ ಮಳೆ ಹೆಚ್ಚಿದ್ದಾಗ ಕೊಳೆ ರೋಗ ಬರುತ್ತೆ.
ಹೌದು ಸರ್.
ಆದರೆ ಬಯಲುಸೀಮೆಯಲ್ಲಿ ಅಂಥ ಸಮಸ್ಯೆ ಇಲ್ಲ.
ಹಾಂ, ಅಲ್ಲಿ ಈಗ ನೀವು ಒಂದು ಅಡಿಕೆ ಕ್ಷೇತ್ರವನ್ನು ಬಯಲುಸೀಮೆ, ಮಲೆನಾಡು, ಕರಾವಳಿ ತೊಗೊಂಡ್ರೆ ಒಂದೊಂದು ಸಮಸ್ಯೆಗಳು ಭಿನ್ನ ಇದ್ದಾವೆ. ಈಗ ತಾವು ಹೇಳಿದಾಗೆ ಮಲೆನಾಡು ಪ್ರದೇಶದಲ್ಲಿ ಕೊಳೆ ರೋಗ, ಸುಳಿ ಕೊಳೆ ರೋಗ, ಮಳೆ ಜಾಸ್ತಿ ಆಗುತ್ತೆ.
ಹಾಂ.
ಅವರಿಗೆ ಬಯಲುಸೀಮೆ ಮತ್ತು ಅರೆಮಲೆನಾಡಿನಲ್ಲಿ ಆ ಸಮಸ್ಯೆ ಇಲ್ಲ. ಅವರಿಗೆ ಅಣಬೆ ರೋಗ, ಹಿಂಗಾರು ಒಣಗುರು, ಅವರಿಗೆ ಬೇರೆ ತರಹದ ಸಮಸ್ಯೆಗಳು, ಹಾಂ, ತೇವಾಂಶದ ಕೊರತೆ, ಹೀಗೆಲ್ಲ ಇದೆ ಸರ್.
ಹ್ಮ್. ತೇವಾಂಶದ ಕೊರತೆ. ಹ್ಮ್. ಹಾಂ. ಇನ್ನು ಮುಖ್ಯವಾಗಿ ಈ ಅಡಿಕೆ ಕೃಷಿಯನ್ನು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಮಾಡ್ಕೊಳ್ಳುವಂಥವ್ರು ಯಾವ ತಳಿಗಳನ್ನು ಬಳಸ್ಕೋಬೋದು ಅಂತ?
ಹಾಂ, ಅನೇಕ ತಳಿಗಳಿದ್ದಾವೆ. ಎಲ್ಲ ತಳಿಗಳನ್ನ ಎಲ್ಲ ಪ್ರದೇಶದಲ್ಲಿ ಬೆಳೆಯೋದು ಸೂಕ್ತ ಅಲ್ಲ.
ಹ್ಮ್.
ಇದು ಎಲ್ಲ ಬೆಳೆಗಳಿಗೂ ಅನ್ವಯಿಸ್ತವೆ.
ಹ್ಮ್.
ನಾನು ಹೇಳೋದೇನೆಂದರೆ ರೈತರಿಗಿನ್ನೂ ಬಹಳ ಒಳ್ಳೆಯದು, ಅವರ ಅಕ್ಕಪಕ್ಕದಲ್ಲಿ ತೋಟಗಳಿರ್ತವೆ.
ಹ್ಮ್.
15, 20 ವರ್ಷ, 30 ವರ್ಷ, 40 ವರ್ಷ ತೋಟಗಳಿದ್ದಾವೆ.
ಹ್ಮ್.
ಯಾವ ಚೆನ್ನಾಗಿ ಬಿಟ್ಟಿದ್ದಾವೆ ಗೊನೆಗಳನ್ನು, ಯಾವ ಮರಗಳಿಗೆ ರೋಗ ಕೀಟ ಕಡಿಮೆ ಇದೆ ಅಂಥ ಮರಗಳನ್ನು ಆಯ್ಕೆ ಮಾಡಿಕೊಂಡು ಅದರ ಗೋಟುಗಳನ್ನು ತಗೊಂಡು ಸಸಿ ಮಾಡ್ಕೊಂಡು ಮಾಡುವುದು ಬಹಳ ಉತ್ತಮ.
ಹ್ಮ್. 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 ಹ್ಮ್, ಹ್ಮ್, ಹ್ಮ್. ಅಂದರೆ ನಮ್ಮ ಸುತ್ತಮುತ್ತ ಏನಿದೆ ಅದನ್ನ ಗಮನಿಸಬೇಕು.
ಹಾಂ, ಹೌದು, ಅದು ಬಹಳ ಉತ್ತಮ.
ಹ್ಮ್. ಹ್ಮ್.
ಬೇರೆ ಕಡೆ ಎಲ್ಲೋ ತಂದ್ಬಿಟ್ಟು ನಾವು ಹಾಕ್ಕೊಂಡು, ಈಗ ತಳಿಗಳಿದ್ದಾವೆ, ತೀರ್ಥಹಳ್ಳಿ ತಳಿ ಇದೆ, ಸಾಗರ ಇದೆ, ದಕ್ಷಿಣ ಕನ್ನಡದ ಇದೆ, ಶತಮಂಗಳ ಇದೆ, ಸರ್ವಮಂಗಳ, ಮೋಹಿತ್ ನಗರ, ಶ್ರೀಮಂಗಳ, ಈಗ ಅನೇಕ ತಳಿಗಳಿದ್ದಾವೆ.
ಹ್ಮ್. ಹೌದು.
ಆದರೂ ನಾನು ಒಂದು ಹೇಳೋದು ರೈತರಿಗೆ ಅಂದರೆ, ಈ ಪ್ರದೇಶಕ್ಕೆ ಈಗ ಇಲ್ಲೆಲ್ಲ ಬಹಳ ತೋಟಗಳಿದ್ದಾವೆ.
ಹಾಂ.
ನಾನು ನೋಡಿದ್ದೀನಿ ಮಡಿಕೇರಿಯಲ್ಲಿ ಸಾಕಷ್ಟು, ಮಡಿಕೇರಿ, ವಿರಾಜಪೇಟೆ, ಸೋಮವಾರಪೇಟೆ, ಕೊಡ್ಲಿ, ಅಲ್ಲೆಲ್ಲ ಬಹಳಷ್ಟು ತಳಿಗಳು.
ಹ್ಮ್. ಹಾಂ. ಹೌದು. ಅಂದರೆ ಸಾಕಷ್ಟು ಈ ಭತ್ತದ ಗದ್ದೆ ಪ್ರದೇಶಗಳು ಅಡಿಕೆ ತೋಟಗಳಾಗಿ ಪರಿವರ್ತನೆ ಆಗ್ತಾ ಇದ್ದಾವೆ.
ಹಾಂ, ಅದು ಒಂದು ಆತಂಕಕಾರಿ ವಿಚಾರ.
ಹ್ಮ್.
ಏನಾಗ್ತದೆ ಅಂದರೆ, ಈ ಭತ್ತದ ಗದ್ದೆಯಲ್ಲಿ ಅಡಿಕೆ ತೋಟ ಮಾಡೋದು ಬೇಡ ಅಂತ ನನ್ನ ಅಭಿಪ್ರಾಯ. ಆದರೆ ಏನಾಗ್ತದೆ, ರೈತರದ್ದು ಒಂದು ಪ್ರಶ್ನೆ ಏನಂದರೆ, ಅವ್ರು ಕೇಳೋದು ನೋಡಿ, ಬೇರೆ ಬೆಳೆಯಲ್ಲಿ ನಮ್ಗೆ ಇಷ್ಟು ಆದಾಯ ಬರ್ತಾ ಇಲ್ಲ, ಹಾಗಾಗಿ ನಾವು ಪರಿವರ್ತನೆ ಹೊಂದ್ತಾ ಇದ್ದೀವಿ ಅಂತ ಅವರ ವಾದ.
ಹ್ಮ್, ಹ್ಮ್. ಹೌದೌದು.
ಕರೆಕ್ಟ್ ಇದೆ, ಅವ್ರದ್ದು ತಪ್ಪಿಲ್ಲ.
ಹ್ಮ್.
ಯಾಕಂದರೆ ನಾನು ರೈತರಾದರೂ ಈಗ ನಾನು ಹಾಗೇ ಯೋಚನೆ ಮಾಡ್ತೀನಿ, ನನಗೆ ಯಾವುದು ಹೆಚ್ಚು ಆರ್ಥಿಕತೆ ಬೆಳೆಯನ್ನು ಕೊಡ್ತದೆ ಅದನ್ನು ನಾವು ಮಾರು ಹೋಗುವಂತ.
ಹ್ಮ್.
ಆದರೆ ಒಂದು ಕಿವಿ ಮಾತು ಅಂತಂದರೆ, ಹೆಚ್ಚು ಜಮೀನಿದ್ದಾಗ ಅಡಿಕೆ ತೋಟಕ್ಕೆ ಎಷ್ಟು ಬೆಲೆ ಕೊಡ್ತೀರೋ ಅದಕ್ಕೆ ಇತರ ಬೆಳೆಗಳಿಗೂ ಅಷ್ಟೇ ಬೆಲೆ ಕೊಡಿ ಅಂತ.
ಹ್ಮ್. ಹ್ಮ್.
ಹಾಗಾಗಿ ನಾವು ಇತ್ತೀಚೆಗೆ ಏನು ಮಾಡ್ತಾ ಇದ್ದೀವಿ ಸರ್ ಅಂದರೆ, ಅಡಿಕೆ ತೋಟದಲ್ಲಿ ಅಂತರ ಬೆಳೆಗಳ ಬಗ್ಗೆ ವಿಶೇಷವಾದಂಥ ಆದ್ಯತೆಯನ್ನು ಕೊಡ್ತಾರೆ.
ಹ್ಮ್. ಒತ್ತು ಕೊಡಲಾಗ್ತಾ ಇದೆ.
ಹೌದು ಸರ್, ಹೌದು.
ಹಾಂ, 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 ಹಾಂ.
ಹಾಗಾಗಿ ಈಗ ನೋಡಿ, ನೀವು ಅಡಿಕೆಯಲ್ಲಿ ಈಗ ಅಂತರ ಬೆಳೆ ಕಾಳುಮೆಣಸು ಒಳ್ಳೆ ಧಾರಣೆ ಬರ್ತಾ ಇದೆ, ಕೊಕ್ಕೋ ಒಳ್ಳೆ ಧಾರಣೆ ಬರ್ತಾ ಇದೆ, ಏಲಕ್ಕಿ ಇದೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಹಾಗಾಗಿ ಅನೇಕ ತರಹದ ಬೆಳೆಗಳನ್ನು ಮತ್ತು ಮರಜಾತಿಯ ಸಾಂಬಾರು ಬೆಳೆಗಳು ವಿಶೇಷವಾದಂಥ ಬೇಡಿಕೆ ಇದೆ, ಅವನ್ನ ನಾವು ಬೆಳ್ಕೊಳ್ಳಿಕ್ಕೆ ಹೆಚ್ಚು ಪ್ರಶಸ್ತ.
ಅಂದರೆ ಕೊಡಗು ಜಿಲ್ಲೆಯ ರೈತರ ಜೊತೆ ಮಾತನಾಡಿದಾಗ ಅವರು ಹೆಚ್ಚು ಈ ತೀರ್ಥಹಳ್ಳಿ ಸ್ಥಳೀಯನೇ ಬಳಸ್ತಾ ಇದ್ದಾರೆ.
ಹಾಂ, ಮೊದಲಿಂದ ಹೌದು ಸರ್, ಮೊದಲಿಂದನೂ ಅದೇ ತಳಿಯನ್ನು ಅವರು ಬೆಳೆಸ್ತಾ ಇದ್ದಾರೆ.
ತೀರ್ಥಹಳ್ಳಿ ಲೋಕಲ್ ಅಂತಾರೆ.
ಚೆನ್ನಾಗಿ ಬರುತ್ತೆ ಮತ್ತು ಇಳುವರಿ ತಡ್ಕೊಳ್ಳಿ.
ಹಾಂ, ಮತ್ತು ಹೆಚ್ಚು ಮಳೆಯನ್ನು ತಡ್ಕೊಳ್ಳುತ್ತೆ.
ಯಾಕಂದರೆ ಅದು ಮೂಲತಃ ತೀರ್ಥಹಳ್ಳಿ ಆ ಪ್ರದೇಶಕ್ಕೆ ಹೊಕ್ಕೊಂಡು, ಆಗುಂಬೆ ತೀರ್ಥಹಳ್ಳಿ ಆ ಪ್ರದೇಶಕ್ಕೆ ಹೊಂದ್ಕೊಂಡಿರುವಂಥದ್ದು.
ಹಾಂ,
ಇಲ್ಲಿನೂ ಹೆಚ್ಚು ಕಡಿಮೆ ಸಾಮ್ಯತೆ ಇದೆ.
ಇಳುವರಿ ದೃಷ್ಟಿಯಿಂದನೂ ಪರವಾಗಿಲ್ವಾ ಅದು?
ಹಾಂ, ಒಂದು ನಿಮಗೆ ಚೆನ್ನಾಗಿ ರಾಶಿ ಅಡಿಕೆ ಆದರೆ 3 kg ಇಳುವರಿ ಬರಲಿಕ್ಕೆ ಸಾಧ್ಯತೆ ಇದೆ.
ಹ್ಞೂ ಹ್ಞೂ ಹಾಂ.
ಬೇಯಿಸಿದ್ದ ಅಡಿಕೆ ಅಂದರೆ ಸಂಸ್ಕರಣೆ ಮಾಡಿದ್ದು ಒಂದು 3 kg ಬರಲಿಕ್ಕೆ ಸಾಧ್ಯತೆ ಇದೆ.
ಈಗ ಸಿರ್ಸಿ ಅರೇಕಾ ಸೆಲೆಕ್ಷನ್ ಅಂತಲೂ ಕೂಡ ಒಂದಿದೆ, ಅದು ಕೂಡ.
ಹೌದು ಸರ್, ಅವರು ಒಂದು 3 ಮಾಡಿದ್ದಾರೆ.
ಹಾಂ
ಸಿರ್ಸಿ ಕರ್ನಾಟಕ ಸೆಲೆಕ್ಷನ್ 1, 2, 3 ಅಂತ ಮಾಡಿದ್ದಾರೆ.
ಹ್ಞೂ
ಅವು ಇಳುವರಿಯಲ್ಲಿ ಆ ಒಂದು ಗುಟ್ಟ ಪ್ರದೇಶಕ್ಕೆ, ಗುಡ್ಡಗಾಡು ಪ್ರದೇಶಗಳಿಗೆ ಶಿಫಾರಸನ್ನು ಮಾಡಿದರೆ ಅವು ಚೆನ್ನಾಗಿ ಬರ್ತಾ ಇದೆ.
ಹೆಚ್ಚು ಮಳೆ ಬರೋ ಪ್ರದೇಶ. ಹ್ಞೂ. ಇನ್ನು ಅಡಿಕೆನಲ್ಲಿ ನಾವು ಈ ವಂಶಾಭಿವೃದ್ಧಿ ಅಥವಾ ಸಸ್ಯಾಭಿವೃದ್ಧಿಯನ್ನು ಹೇಗೆ ಮಾಡ್ಕೋಬೇಕಾಗತ್ತೆ?
ಹಾಂ, ನೋಡಿ, ಯಾವುದೇ ಒಂದು ಸಸ್ಯಾಭಿವೃದ್ಧಿ ಅಂದರೆ ಇಲ್ಲಿ ತಾಯಿಯ ಮರದ ವಯಸ್ಸು ಬಹಳ ಮುಖ್ಯ.
ಹ್ಞೂ
ಸಾಮಾನ್ಯವಾಗಿ ಒಂದು 15, 20, 25 ವರ್ಷ ಅಷ್ಟು ಆ ಒಂದು ಆಸುಪಾಸಿನಲ್ಲಿರುವಂಥ ಮರಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ಮತ್ತು ಗಿಣ್ಣುಗಳು ಸ್ವಲ್ಪ ಚಿಕ್ಕದಿದ್ದರೆ ಒಳ್ಳೆಯದು.
ಹಾಂ
ಮತ್ತು ರೋಗ ಕೀಟ ಇರಬಾರ್ದು.
ಹ್ಞೂ
ಮತ್ತು ಸಮಾನಾಂತರ ಇಳುವರಿ ಬರಬೇಕು.
ಹಾಂ
ಈಗ ನಮಗೊಂದು 1,000 ಮರಗಳಿದ್ದಾವೆ ಅಂದರೆ ಇಂಥದ್ದು ನಾನು ಹೇಳಿದ ಗುಣಗಳು ಒಂದು 100-150 ಮರಗಳಲ್ಲಿ ಇದ್ದೇ ಇರ್ತದೆ.
ಹ್ಞೂ
ಅವನ್ನು ನಾವು ಗುರುತು ಮಾಡಿಕೊಂಡು ಅದರಿಂದ ನಾವು ಗೋಟುಗಳನ್ನು
ಕಾಯಿಗಳನ್ನು ಆಯ್ಕೆ ಮಾಡ್ಕೋಬೇಕು.
ಆಯ್ಕೆ ಮಾಡಿಕೊಂಡು ಅವನ್ನ ನಾವು ಮೊದಲು ಎಲ್ಲ ಏನು ಮಾಡ್ತಿದ್ರು, ಪ್ರಥಮ ಹಂತದ ಸಸಿ ಮಡಿ, ದ್ವಿತೀಯ ಹಂತದ ಸಸಿ ಮಡಿ ಮಾಡಿ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ
ಈಗಿಲ್ಲ. ಈಗೇನೆಂದರೆ ನೇರವಾಗಿ ನೀವು ಪಾಲಿಥಿನ್ ಬ್ಯಾಗಿಗೆ, ಪ್ಲಾಸ್ಟಿಕ್ ಒಂದು ಚೀಲಗಳಿಗೆ 1 kg 1.5 kg ಮೀಡಿಯಾವನ್ನು ಹಿಡಿಯುವಂಥ, ಇಲ್ಲ 2 kg ಮಾಡಿದರೂ ಬಹಳ ಉತ್ತಮ.
ಹ್ಞೂ ಹ್ಞೂ ಸಾವಯವ ಗೊಬ್ಬರ. ಹ್ಞೂ
ಯಾಕಂದರೆ ಸದೃಢವಾಗಿ ಸಸಿಗಳು ಬರ್ತದೆ, ಚೆನ್ನಾಗಿ ಬರ್ತದೆ.
ಹ್ಞೂ
90% ನೀವು ಅಲ್ಲಿ ಜರ್ಮಿನೇಷನ್ ಪರ್ಸೆಂಟ್ ಅಂದರೆ ಗಿಡಗಳನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ.
ಹ್ಞೂ ಅಂದರೆ ಮಣ್ಣು, ಮರಳು, ಸಾವಯವ ಗೊಬ್ಬರ ಮೂರು ಹಾಕೋಬೇಕಾಗತ್ತೆ.
ಮಣ್ಣು, ಮರಳು ಮತ್ತು ಸಾವಯವ ಗೊಬ್ಬರ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಇತ್ತೀಚೆಗೆ ಮರಳಿನ ಸ್ವಲ್ಪ ಕೊರತೆ ಆಗ್ತಾ ಇದೆ.
ಕೊರತೆ ಆಗ್ತದೆ. ಹಾಂ
ಹಾಗಾಗಿ ಸ್ವಲ್ಪ ಸಾವಯವ ಗೊಬ್ಬರ ಚೆನ್ನಾಗಿ ಹಾಕ್ಕೊಂಡ್ರೆ ಏನು ಸಮಸ್ಯೆ ಇಲ್ಲ.
ಹಾಂ, ಇದರಲ್ಲೇ ಹಾಕ್ಕೊಂಡೇ ನಾವು ಅದಕ್ಕೆ
ಹಾಂ, ಮಾಡೋದು ಅಂದರೆ ನಿಮಗೆ 90-95% ಚೆನ್ನಾಗಿ ಬರ್ತದೆ.
ಅದರಲ್ಲಿ.
ಮೊದಲೇನು ಮಾಡ್ತಿದ್ರು, ಅದನ್ನು ಒಂದು ಚೀಲದಲ್ಲಿ ಕಟ್ಟಿ ಹೆಚ್ಚು ತೇವಾಂಶ ಇರುವಂಥ ಪ್ರದೇಶದಲ್ಲಿ ಇಟ್ಟು ಅದು ಮೊಳಕೆ ಆದಮೇಲೆ ತಂದು ಪ್ರಥಮ ಹಂತದಲ್ಲಿ ಹಾಕಿ ದ್ವಿತೀಯ ಹಂತದ ಮಡಿಗೆ 2-3 ಎಲೆ ಆದಮೇಲೆ ಮಾಡ್ತಿದ್ರು.
ಹ್ಞೂ ಹೌದೌದೌದು.
ಈಗ ಬೇಡ, ಅದು ಕೊಯ್ಲ ರೂಟೆಲ್ಲ ಒಂದಕ್ಕೊಂದು ಹೊಂದ್ಕೊಂಡಿರ್ತಾವೆ, ಅವಾಗ ತೆಗೆಯೋದು ಸ್ವಲ್ಪ ಕಷ್ಟ ಆಗ್ತದೆ.
ಹ್ಞೂ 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 ಹೌದೌದು.
ಹಾಗಾಗಿ ನೇರವಾಗಿ ಪಾಲಿಥೀನಲ್ಲಿ ಹಾಕಿದ್ರೆ ಏನೂ ಸಮಸ್ಯೆ ಇಲ್ಲ, ಮಾಡ್ಕೊಳ್ಳಿ ಸರ್.
ಹ್ಞೂ ಎಷ್ಟು ದಿನಕ್ಕೆ ಮೊಳಕೆ ಬರ್ತವೆ ಆ ಕಾಯಿಗಳು?
ಇದು ಒಂದು 40-45 ದಿನ ಆಗ್ತದೆ.
ಆಗುತ್ತೆ.
ಹಾಂ, ನಿಮಗೆ ನಾಟಿಗೆ ಸಾಮಾನ್ಯವಾಗಿ ಒಂದು 9 ತಿಂಗಳಿಂದ 18 ತಿಂಗಳು, ಒಂದು ವರ್ಷ ಆಸ್ಪಾಸ್ನಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ. ಆ ಪಾಲಿಥೀನ್ ಚೀಲದಲ್ಲೇ ನಾವು ಪೋಷಣೆ ಮಾಡ್ಬೋದಾ?
ಒಂದು ವರ್ಷ ಒಂದು 2 kg packet ಇದ್ದರೆ ಒಂದು ನೀವು 1.5 ವರ್ಷವರೆಗೂ ಇಟ್ಕೊಳ್ಬೋದು, ಏನಾಗುತ್ತೆ.
ಹಾಂ, ಒಂದು ವರ್ಷದವರೆಗೂ ಮಾಡ್ಬೋದು. ಹಾಂ, ಏನು ಸಮಸ್ಯೆ ಇಲ್ಲ. ಹಾಂ ಹಾಂ ಹಾಂ. ಅಂದರೆ ಅಲ್ಲೇ ಏನಾದರೂ ಪೋಷಕಾಂಶಗಳು ಇಂಥದ್ದೇನು ಕೊಡಬೇಕಾಗತ್ತಾ?
ಹಾಂ, ಅಂದರೆ ಗಿಡಗಳು ಚೆನ್ನಾಗಿ ಮಣ್ಣು ಮತ್ತು ಒಳ್ಳೆಯ ಮಣ್ಣು ಒಳ್ಳೆಯ ಗೊಬ್ಬರ ಹಾಕಿದರೆ ಅಷ್ಟು ಸಮಸ್ಯೆ ಆಗೋದಿಲ್ಲ.
ಹ್ಞೂ
ಸ್ವಲ್ಪ ಅಲ್ಲಿ ವ್ಯತ್ಯಾಸ ಆದರೆ ಅಲ್ಪ ಪ್ರಮಾಣದಲ್ಲಿ ಇತ್ತೀಚೆಗೆ ನಾವು ಹೇಳ್ತಾ ಇದ್ವಿ, ಮೊದಲೇನು ಹೇಳ್ತಿರ್ಲಿಲ್ಲ, ಯಾಕಂದ್ರೆ ಚೆನ್ನಾಗಿ ಮಣ್ಣು ಗೊಬ್ಬರ ಅವ್ರಿಗೆ ಸಿಗ್ತಾ ಇತ್ತು, ಮರಳು ಚೆನ್ನಾಗಿ ನೀರು ಹಾಕಿ ಎಲ್ಲ ಪೋಷಣೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅಂಥ ಸಮಯದಲ್ಲಿ ಒಂದು 2ರಿಂದ 3 ಗ್ರಾಮ್ನಷ್ಟು ಪ್ರತಿ ಲೀಟ್ರಿಗೆ ಮಿಕ್ಸ್ ಮಾಡಿ, ಅಂದರೆ ಚೆನ್ನಾಗಿ ಮಿಶ್ರಣ ಮಾಡಿ ಸಿಂಪಡಣೆ ಮಾಡಲಿಕ್ಕೂ ಹೇಳ್ತೀವಿ.
ಹ್ಞೂ ಹ್ಞೂ
ಅಷ್ಟೇ ಸಾಕಾಗುತ್ತೆ. 1 ತಿಂಗಳು 2 ತಿಂಗಳಿಗೆ ಒಂದ್ಸಲ ಅಷ್ಟು ಮಾಡಿದರೆ ಸಾಕಾಗುತ್ತೆ.
ಹ್ಞೂ ಅಂದರೆ ಒಂದು ವರ್ಷದ ಸಸ್ಯಗಳು ಸಾಕಾಗ್ತವೆ.
ಸಾಕಾಗ್ತದೆ ಸರ್. 1 ವರ್ಷ, ಹೆಚ್ಚು ಅಂದರೆ 1.5 ವರ್ಷ ಸದೃಢ ಒಂದು 4-5 ಎಲೆ ಇರಬೇಕು, ಚೆನ್ನಾಗಿ ಬೆಳೆದಿರಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ನರ್ಸರಿಯಲ್ಲಿ ಒಂದೇ ಕಡೆ ಇಡಬಾರ್ದು, 1-2 ತಿಂಗಳು 3 ತಿಂಗಳು ಒಂದು ಸ್ವಲ್ಪ ಬೇರ್ಪಡಿಸ್ತಾ ಇರಬೇಕು.
ಹಾಂ
ಮತ್ತು ಯಾವ ಸಶಕ್ತ ಇರ್ತಾವೋ ಅದನ್ನು ಒಂದು ಭಾಗ ಮಾಡಬೇಕು, ಸದೃಢವಾಗಿಲ್ಲದು ಇನ್ನೊಂದು ಭಾಗ ಮಾಡಬೇಕು.
ಹಾಂ
ಹಾಗೆ ಮಾಡೋದ್ರಿಂದ ನಿಮಗೆ ಅಲ್ಲಿ ಗೊತ್ತಾಗ್ತದೆ, ಏನಾದರೂ ಸಮಸ್ಯೆಗಳಿದ್ದರೆ ತಮ್ಮ ಗಮನಕ್ಕೆ ಬರುತ್ತೆ.
ಹ್ಞೂ ಅಂದರೆ ಮರಗಳ ನೆರಳಿನಲ್ಲೇ ಇದು ಮಾಡ್ಕೋಬೇಕಾಗತ್ತೆ.
ಆದಷ್ಟು ನಾವು ನೆರಳು ಪ್ರದೇಶ ಅಂದರೆ ಸಂಪೂರ್ಣ ನೆರಳು ಬೇಡ, ಸಂಪೂರ್ಣ ಬಿಸಿಲು ಬೇಡ,
ಹಾಂ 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 ಹಾಂ.
ಹಾಗೆ ಇರುವಂಥದ್ದನ್ನು ನಾವು ಆಯ್ಕೆ ಮಾಡ್ಕೊಳ್ಳಿ.
ಈಗ ಒಂದ್ಸರಿ ನಾವು ಸಸ್ಯಗಳನ್ನು ತಯಾರು ಮಾಡ್ಕೊಂಡ್ಮೇಲೆ ಈ ಜೊತೆ ಜೊತೆಗೇ ನಮ್ಮ ಜಮೀನನ್ನು ಕೂಡ ಸಿದ್ಧ ಮಾಡ್ಕೋಬೇಕಾಗತ್ತೆ ನಾಟಿ ಮಾಡೋದಕ್ಕೆ.
ಹೌದು ಸರ್, ಹೌದು ಹೌದು, ಬಹುವಾರ್ಷಿಕ ಬೆಳೆ ಆದ್ದರಿಂದ
ಯಾಕೆಂದರೆ ಇದು ಬಹುವಾರ್ಷಿಕ ಬೆಳೆ, ಹಾಗಾಗಿ ಹೇಗೆ ಸಿದ್ಧ ಮಾಡ್ಕೋಬೇಕಾಗತ್ತೆ ಜಮೀನು?
ಭೂಮಿಯನ್ನು ಸ್ವಚ್ಛಗೊಳಿಸಿ ಸ್ವಲ್ಪ ಇಳಿಜಾರು ಪ್ರದೇಶ ಇದ್ದರೂ ತೊಂದರೆ ಇಲ್ಲ. ಆದರೆ ಭತ್ತದ ಗದ್ದೆ ಆದಷ್ಟು ನಾವು ಬೇಡ ಅಂತ ಹೇಳ್ತೇವೆ, ಯಾಕಂದ್ರೆ ಮಣ್ಣಿನ ರಚನೆ ಇದಕ್ಕೆ ಸೂಕ್ತ ಆಗೋದಿಲ್ಲ.
ನೀರು ನಿಲ್ಲೋ ಸಾಧ್ಯತೆ ಹೆಚ್ಚಿರುತ್ತೆ.
ಸಾಧ್ಯತೆ ಇರ್ತದೆ. ಆ ಮಣ್ಣಿನ ರಚನೆ ಈ ಒಂದು ಗಿಡದ ಪೋಷಣೆಗೆ ಸರಿ ಹೊಂದೋದಿಲ್ಲ.
ಅಂದರೆ ಬಹಳಷ್ಟು ರೈತರು ಏನು ಹೇಳ್ತಾರೆ, ನಾವು ಸಾಕಷ್ಟು ಉತ್ತಮವಾಗಿ ಬಸಿಗಾಲುವೆ ಮಾಡ್ಕೊಳ್ತೀವಿ ಅಂತಾರೆ.
ಬಸಿಗಾಲುವೆ ಮಾಡಿಕೊಳ್ಳುವುದು ಅವಶ್ಯಕತೆ ಇದೆ. ಹೆಚ್ಚು ಮಳೆ ಆಗುವಂಥ ಪ್ರದೇಶಗಳಲ್ಲಿ ಬಸಿಗಾಲುವೆ ಇರಲೇಬೇಕು.
ಮಾಡಿಕೊಳ್ಳೇಬೇಕು. ಹ್ಞೂ
ಅಡಿಕೆ ಅಂದರೆ ಒಂದು ಗಾದೆ ಮಾತು, ಅಡಿಕೆಗೆ ಕಪ್ಪು ಮತ್ತು ಸೊಪ್ಪು ಇರಬೇಕಂತ.
ಹಾಂ
ಕಪ್ಪು ಅಂದರೆ ನೀವು ಹೇಳಿದಾಗ ಬಸಿಗಾಲುವೆ ವ್ಯವಸ್ಥೆ, ಸೊಪ್ಪು ಅಂದರೆ ಈ ಬೇಸಿಗೆ ಹಂಗಾಮಿನಲ್ಲಿ ಎಲ್ಲವನ್ನು ಸೊಪ್ಪನ್ನು, ಮೊದಲೇನಿರ್ತಿತ್ತು 1 ಎಕರೆ ಅಡಿಕೆಗೆ 9 ಎಕರೆ ಸೊಪ್ಪಿನ ಬೆಟ್ಟ ಅಂತ ರೈತರು ಹೇಳ್ತಾರೆ, ಭಾಳ ಹಿರಿಯರು.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ ಅಂದರೆ ತರಗೆಲೆಗಳನ್ನು ಹಾಕಬೇಕಾಗತ್ತೆ.
ಹೌದು, ಅಂದರೆ ಎಲ್ಲ ದರಗನ್ನು ತಂದು ಆ ಬುಡಗಳಿಗೆ ಹಾಕುವಂಥದ್ದು ಒಂದು ಪದ್ಧತಿ ಇತ್ತು.
ಹಾಂ ಹ್ಞೂ
ಈಗ ಬಹಳ ಕಷ್ಟ ಆಗ್ಬಿಟ್ಟಿದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನೀವು ಹೇಳಿದ ಹಾಗೆ ಸರಿಯಾದ ಜಮೀನಲ್ಲಿ ನಾಟಿ ಮಾಡಿ ಹೊರಗಡೆಗೆಲ್ಲ ಒಳ್ಳೆಯ ವೇಗವಾಗಿ ಬೆಳೆಯುವಂಥ ಗಿಡಗಳನ್ನು ನಾಟಿ ಮಾಡಿಕೊಂಡು ಆ ಸೊಪ್ಪನ್ನು ಇದಕ್ಕೆ ಹಾಕುವಂಥದ್ದು, ಮತ್ತು ಹೆಚ್ಚು ಮಳೆ ಬಂದಾಗ ಗಾಳಿ ತಡೆ ಮರಗಳು ಅದಕ್ಕೆ ರಕ್ಷಣೆಯನ್ನು ಸಹಿತ ಒದಗಿಸ್ತವೆ ಬೇಸಿಗೆಯಲ್ಲಿ.
ಹ್ಞೂ ಹ್ಞೂ ಮಾಡಿ ಹ್ಞೂ ಹಾಂ ಗಾಳಿನೂ ಬಹಳ ದೊಡ್ಡ ಶತ್ರು ಅಡಿಕೆ ಫಸಲಿಗೆ.
ಹೌದು ಸರ್, ಹೌದು. ಮತ್ತು ಬೇಸಿಗೆ ಹಂಗಾಮಿನಲ್ಲಿ ಬಲವಾದ ಗಾಳಿ ಮತ್ತು ಬಿಸಿಲು ಬರುವಂಥದ್ದನ್ನು ಸ್ವಲ್ಪ ಪ್ರಮಾಣದಲ್ಲಿ ತಪ್ಪಿಸ್ಬೋದು.
ಹ್ಞೂ
ಈ ಸಣ್ಣ ಸಸಿಗಳಿದ್ದಾಗ ಅದಕ್ಕೆ ಸ್ವಲ್ಪ ನೆರಳಿನ ಅವಶ್ಯಕತೆ ಇದೆ.
ಹೌದು. ಹ್ಞೂ
ಹಾಗಾಗಿ ನಾವು ಅಡಿಕೆಯಲ್ಲಿ ಬಾಳೆ ಮೊದಲಿಂದನೂ ಮಾಡ್ತಿರುವಂಥ ಒಂದು ಪದ್ಧತಿ.
ಹೌದೌದು, ನಿಜ ನಿಜ, ಹೌದೌದು. ಮತ್ತು ಎಷ್ಟು ಅಂತರದಲ್ಲಿ ಸಸಿಗಳನ್ನು ನಾವು ನೆಡಬೇಕಾಗತ್ತೆ?
ಸರ್, ಇದಕ್ಕೆ ಶಿಫಾರಸ್ಸಿರೋದು 9 ಅಡಿ 9 ಅಡಿ, ಅಂದರೆ ಗಿಡದಿಂದ ಗಿಡಕ್ಕಾಗಲಿ ಸಾಲಿನಿಂದ ಸಾಲಿಗೆ ಆಗಲಿ 2.7 ಮೀಟರ್ ಅಂತೇಳಿ 9 ಅಡಿ ಆಗ್ತದೆ.
ಹ್ಞೂ ಹ್ಞೂ
ಇನ್ನು ಅಂತರ್ಬೆಳೆ ಚೆನ್ನಾಗಿ ಬೆಳ್ಕೊಳ್ಳೋರೆಲ್ಲ ಸ್ವಲ್ಪ ಇನ್ನೂ ಜಾಸ್ತಿ ಕೊಟ್ಟರು ತಪ್ಪೇನಿಲ್ಲ.
ಹಾಂ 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 ಒಂದು 10 ಅಡಿವರೆಗೂ ಕೊಡ್ಬೋದು.
ಅಂತರ್ಬೆಳೆ ನಾನು ಮಾಡಲೇಬೇಕು ಮುಂದೆ ಚೆನ್ನಾಗಿ ಕೊಡ್ಬೋದು.
ಹಾಂ ಹಾಂ ಹಾಂ
ಕೆಲವೆಲ್ಲ ಇದರಲ್ಲಿ ಅನೇಕ ಜನ ರೈತ ಬಾಂಧವರು ಬಹಳಷ್ಟು ಇದರಲ್ಲಿ ತಮ್ಮದೇ ಆದಂಥ ಒಂದಷ್ಟು ಪ್ರಯೋಗಗಳನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ ಮಾಡ್ತಾಯಿದ್ದಾರೆ.
ನಾವು ನೋಡ್ತಾ ಇದ್ವಿ.
ಹ್ಞೂ
ಅಮಾನುಲ್ಲಾ ಖಾನ್ ಅಂತ ಅಲ್ಲಿ ನಮ್ಮ ಸಾಗರದ ಹತ್ರ ಒಬ್ಬ ಒಳ್ಳೆ ರೈತ, ಅವರು ಕಾಫಿ, ಅಡಿಕೆ, ವೆನಿಲಾ ಮತ್ತು ಕಾಫಿ ಚೆನ್ನಾಗಿ ಬೆಳೆದಿದ್ದಾರೆ.
ಹ್ಞೂ ಹ್ಞೂ
ಕಾಳುಮೆಣಸು ಅವ್ರದ್ದೇ ಅದು ಅದರಲ್ಲಿ ವ್ಯತ್ಯಾಸ ಮಾಡ್ಕೊಂಡಿದ್ದಾರೆ.
ಹ್ಞೂ
ಹಾಗೆ ಬಹಳಷ್ಟು ಜನ ರೈತ ಬಾಂಧವರು ಇದೇ ಥರನಾಗಿ ಇನ್ನೂ ನೂರಾರು ಜನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ಹಾಂ ಪ್ರಯೋಗಗಳು ಮಾಡ್ತಾಯಿದ್ದಾರೆ.
ಬಟ್ ಸ್ವಲ್ಪ ಅಂತರ್ಬೆಳೆ ಮಾಡುವಾಗ, ಮಿಶ್ರ ಬೆಳೆ ಮಾಡುವಾಗ ಸ್ವಲ್ಪ ಅಂತರ ಜಾಸ್ತಿ ಇದ್ದರೆ ಒಳ್ಳೆಯದು.
ಹಾಂ ಹ್ಞೂ ಇನ್ನು ನೆಡುವಾಗ ಏನು ಕ್ರಮ ಅನುಸರಿಸಬೇಕಾಗತ್ತೆ? ಗುಣಿಗಳ ಗಾತ್ರ ಎಷ್ಟಿರಬೇಕು?
ಹೆಚ್ಚು ಕಡಿಮೆ ನಾವು ಹೌದು, ಇದಕ್ಕೆ ಒಂದು ಗುಣಿ ಹೆಚ್ಚು ಕಡಿಮೆ 2ರಿಂದ 2.5 ಅಡಿ, ಒಣ ಪ್ರದೇಶಗಳಲ್ಲಿ 2 ಅಡಿ ಆಳ ಅಗಲ ಉದ್ದ ಅಂತ ಹೇಳ್ತೀವಿ.
ಮತ್ತು ಗೊಬ್ಬರ ಎಷ್ಟೆಷ್ಟು ಕೊಡಬೇಕಾಗತ್ತೆ? ಹಾಂ.
ಈ ಹೆಚ್ಚು ಮಳೆ ಬೀಳುವಂಥ ಒಂದು 2, 2.5 ಅಡಿ ಹೆಚ್ಚು.
ಹ್ಞೂ. ಹ್ಞೂ.
ಆಮೇಲೆ ಅದಕ್ಕೆ ಮೊದಲೇ ನಾವು ಗುಣಿಗಳನ್ನು ತಯಾರು ಮಾಡಿಕೊಂಡು ಮೇಲ್ಮಣ್ಣು ಗೊಬ್ಬರವನ್ನು ಇಟ್ಕೊಂಡು ಅದನ್ನು ಅರ್ಧಕ್ಕಿಂತ ಕಡಿಮೆ ಸ್ವಲ್ಪ ಹಾಕಿಬಿಟ್ಟು ತದನಂತರದಲ್ಲಿ ಮಧ್ಯಭಾಗದಲ್ಲಿ ಅಡಿಕೆಯನ್ನು ನಾಟಿ ಮಾಡಿ ಚೆನ್ನಾಗಿ ಅದನ್ನು ಮಿಶ್ರಣವನ್ನು ತುಂಬಿ ಚೆನ್ನಾಗಿ ಅದುಂಬಿಟ್ಟು ಯಾವುದೇ ತರಹದ ಲೂಸ್ ಇರಬಾರ್ದು, ಅಂದರೆ ಸಡಿಲಾಗಿರಬಾರ್ದು.
ಹ್ಞೂ. ಹ್ಞೂ. ಸಡಿಲವಾಗಿರಬಾರ್ದು.
ಆ ನಂತರ ನೀರಿನ ವ್ಯವಸ್ಥೆಯನ್ನು ನಾವು ಮಾಡಿಕೊಳ್ಬೇಕು.
ಹ್ಞೂ. ಮಾಡಬೇಕು. ಹ್ಞೂ.
ಮತ್ತು ಬೇಸಿಗೆಯಲ್ಲಿ ತೊಂದರೆ ಆಗದಂಗೆ ಅಂತರ ಬೆಳೆ ನಾನು ಹೇಳಿದೆ, ಬಾಳೆ ಆಗಲಿ ಮತ್ತು ಯಾವ್ದಾದ್ರು ಬೆಳೆಗಳನ್ನು ನಾವು ಬೆಳೆದುಕೊಂಡು ಕೊಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಳ್ಬೇಕು.
ನೆರಳು ಕೊಡುವಂಥವು ಆ ರೀತಿ ಮಾಡ್ಕೋಬೇಕು.
ಮಾಡಿಕೊಂಡ್ರೆ ಏನು ಸಮಸ್ಯೆ ಆಗೋದಿಲ್ಲ.
ರಾಸಾಯನಿಕ ಗೊಬ್ಬರವನ್ನು ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಬೇಕಾಗತ್ತೆ?
ಸರ್, ಇದಕ್ಕೆ ಸಾಮಾನ್ಯವಾಗಿ 1 ವರ್ಷ, 2 ವರ್ಷ, 3 ವರ್ಷ, 3 ವರ್ಷದ ನಂತರ ಸಮ ಪ್ರಮಾಣ ಹೇಳ್ತೀವಿ.
ಹ್ಞೂ. ಹ್ಞೂ.
ಇದಕ್ಕೆ ಶಿಫಾರಸು ಮಾಡಿರುವಂಥದ್ದು 100 ಗ್ರಾಮ್ನಷ್ಟು ಸಾರಜನಕ, 40 ಗ್ರಾಮ್ನಷ್ಟು ರಂಜಕ, 140 ಗ್ರಾಮ್ನಷ್ಟು ಪೊಟ್ಯಾಶ್ ಬೇಕಾಗ್ತದೆ ಒಂದು ಗಿಡಕ್ಕೆ ಒಂದು ವರ್ಷಕ್ಕೆ. ಇದನ್ನು ನಾವು 2 ಸಮಭಾಗ ಮಾಡಿ ರೈತರಿಗೆ ಹೇಳೋದೇನೆಂದರೆ, ಒಂದು ಮಳೆ ಆರಂಭದಕ್ಕಿಂತ ಮೊದಲು, ಒಂದು ಮಳೆ ನಿಂತ ಮೇಲೆ ಅಂತ ಹೇಳ್ತೀವಿ.
ಹ್ಞೂ. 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 ಹೌದೌದು.
ಆವಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ, ಯಾಕಂದರೆ ರೈತರಿಗೆ ಆಳಿನ ಸಮಸ್ಯೆ ಇರ್ತದೆ, ಮತ್ತು ಇವೆಲ್ಲ ತರುವಾಗ ಸ್ವಲ್ಪ ಅಸ್ತವ್ಯಸ್ತ ಆಗ್ತದೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಹಾಗಾಗಿ ಒಂದು ವಾರ 15 ದಿನ ಹೆಚ್ಚು ಕಡಿಮೆ ಆದರೂ ಏನೂ ಸಮಸ್ಯೆ ಇಲ್ಲ.
ಹೌದು.
ಆದರೆ ಮಳೆಗಿಂತ ಮೊದಲು ಮತ್ತು ಮಳೆ ಆದ ನಂತರ ಅದನ್ನು ಶಿಫಾರಸು ಮಾಡಿದ್ದನ್ನು 2 ಸಮಭಾಗ ಮಾಡಿಕೊಂಡು ಕೊಡೋದು ಒಳಿತು.
ಒಟ್ಟು
ಮತ್ತು ಅದ್ರ ಜೊತೆ ಕೊಟ್ಟಿಗೆ ಗೊಬ್ಬರ ಬಹಳ ಮುಖ್ಯವಾದಂಥದ್ದು.
ಹಾಂ, ಹೌದು.
ಸಾವಯವ ಗೊಬ್ಬರ ಬೇಕೇ ಬೇಕು.
ಬೇಕೇ ಬೇಕು. ಹೌದು ಹೌದು.
ಅದನ್ನು ವಿಶೇಷವಾಗಿ ಹೇಳುವುದಲ್ಲ, ಸಾವಯವ ಅಂಶ ಎಷ್ಟು ಇದ್ದಷ್ಟು ಬೆಳೆಗಳಿಗೆ ಉತ್ತಮ.
ಹ್ಞೂ. ಹ್ಞೂ. ಮತ್ತು ಈ ರಾಸಾಯನಿಕ ಗೊಬ್ಬರ ಕೊಡುವಾಗ ಮಣ್ಣಲ್ಲಿ ತೇವಾಂಶ ಇರಲೇಬೇಕಾಗತ್ತೆ.
ಅದು ಬಹಳ ಮುಖ್ಯವಾದದ್ದು. ಇವನ್ ಸುಣ್ಣ ಕೊಡುವಾಗ, ರಾಸಾಯನಿಕ ಗೊಬ್ಬರ ಕೊಡುವಾಗ ಮಣ್ಣು ಬಹಳ ತೇವಾಂಶದಿಂದ ಕೂಡಿದ್ದು ಬಹಳ.
ಹ್ಞೂ. ಹ್ಞೂ. ಮತ್ತು ಈ ಒಣ ಒಂದು ಸ್ಥಿತಿಯಲ್ಲಿ ನಾವು ಹನಿ ನೀರಾವರಿ ಮೂಲಕ ಏನಾದರೂ ನೀರು ಕೊಡ್ಬೋದಾ ಅಂತ?
ಹೌದು ಸರ್, ತಾವು ಹೇಳಿದ ಹಾಗೆ ಬೇಸಿಗೆ ಹಂಗಾಮಿನಲ್ಲಿ ನೀರಿನ ಸಮಸ್ಯೆ ಆದಾಗ ಹನಿ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸಬೇಕಾದದ್ದು ಬಹಳ ಮುಖ್ಯ.
ಹಾಂ. ಹ್ಞೂ. ಇನ್ನು ಮುಖ್ಯವಾಗಿ ಅಡಿಕೆನಲ್ಲಿ ನಾವು ಸಾಕಷ್ಟು ರೋಗ ಕೀಟಗಳನ್ನು ಕಾಣ್ತೇವೆ.
ಹೌದು ಸರ್.
ಈಗ ಮೊದಲಿಗೆ ಕೀಟಗಳಿಗೆ ಬಂದರೆ ಯಾವ್ಯಾವ ಕೀಟಗಳು ಹೆಚ್ಚು ತೊಂದರೆ ಕೊಡ್ತವೆ?
ಹಾಂ, ಈ ಬೇಸಿಗೆ ಹಂಗಾಮಿನಲ್ಲಿ ಅವರಿಗೆ ನುಸಿ ಬಾಧೆ, ಮೈಟ್ಸ್ ಅಂತ ಹೇಳ್ತೀವಿ.
ಹಾಂ.
ಅದು ಈ ಪ್ರದೇಶದಲ್ಲಿ ಅಷ್ಟಾಗೋದಿಲ್ಲ, ಯಾಕಂದರೆ ಇಲ್ಲಿ ಸ್ವಲ್ಪ ನೆರಳಿನ ವ್ಯವಸ್ಥೆ ಚೆನ್ನಾಗಿರೋದ್ರಿಂದ ತಂಪಿರುತ್ತೆ.
ತಂಪಿರುತ್ತೆ. ಹ್ಞೂ.
ಯಾವಾಗ ತಾಪಮಾನ 35 ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಆಗ ಇದರ ಹಾವಳಿ ಜಾಸ್ತಿ. ಈ ಒಣ ಪ್ರದೇಶದಲ್ಲಿ ಬಹಳಷ್ಟು ರೈತರು ಇದೇ ಸಮಸ್ಯೆ ಹೇಳ್ತಾರೆ. ಬಟ್ ಈ ಭಾಗದಲ್ಲಿ ಅಷ್ಟು ಸಮಸ್ಯೆ ಆಗಲ್ಲ, ಯಾಕಂದರೆ ಇಲ್ಲಿ ತಂಪಾದ ಮರಗಳಿರುತ್ತೆ, ಉಷ್ಣಾಂಶ ಜಾಸ್ತಿ ಇರೋದಿಲ್ಲ, ಸ್ವಲ್ಪ ತೇವಾಂಶ ಜಾಸ್ತಿ ಇರೋದ್ರಿಂದ ಅದು ಒಂದು ಹಾವಳಿ ಕಡಿಮೆ ಇರ್ತದೆ.
ಹ್ಞೂ. ಹ್ಞೂ. ಹ್ಞೂ.
ಇನ್ನು ಇನ್ನಿತರ ಕೀಟಗಳಿಗೆ ನಾವು ಬಂದರೆ ಹಿಂಗಾರು ತಿನ್ನುವಂಥ ಹುಳ ಇದೆ, ಮತ್ತು ಬೇರು ಹುಳ ಇದೆ, ಇವೆಲ್ಲ ಸಮಸ್ಯೆಗಳಿದ್ದಾವೆ.
ಹ್ಞೂ. ಹ್ಞೂ.
ಆದರೆ ಈ ಭಾಗದಲ್ಲಿ ಅಷ್ಟೇನು ನಾನು ಹಿಂಗಾರು ತಿನ್ನುವ ಹುಳ ಅಷ್ಟು ಅಂದರೆ ಇದೆ, ಅಷ್ಟು ಪ್ರಮಾಣದಲ್ಲಿ ಜಾಸ್ತಿ ಇಲ್ಲ.
ಇಲ್ಲಿವರೆಗೂ ಹ್ಞೂ.
ಹಿಂಗಾರು ತಿನ್ನೋ ಹುಳದ ಒಂದು ಹತೋಟಿ ಮತ್ತು ಹಿಂಗಾರು ಒಣಗುವ ರೋಗ, ಇವೆರಡಕ್ಕೂ ನಾವೇನು ಹೇಳ್ತೀವಿ ಅಂದರೆ ಒಂದು ಈ ಕಾರ್ಬನ್ ಡೈಸಿಮ್ ಪ್ಲಸ್ ಮ್ಯಾಂಕೋಜೆಬ್ ಸಂಯುಕ್ತ ಕೂಡಿರುವಂಥ ಎರಡು ಕೂಡಿರುವಂಥ ಒಂದು ಔಷಧಿ 2 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ.
ಹ್ಞೂ. ಹ್ಞೂ. ಹಾಂ ಒಂದು ಶಿಲೀಂಧ್ರನಾಶಕ.
ಮತ್ತು ಒಂದು ಕೀಟನಾಶಕ ಹೇಳ್ತೀವಿ. ಕೀಟನಾಶಕ ಅದು ಕ್ವಿನಾಲ್ಫಾಸ್ ಆಗಿರ್ಬೋದು ಅಥವಾ ಕ್ಲೋರೋ 20 ಇದೆ, ಅದನ್ನು 2 ಮಿಲಿ ಪ್ರತಿ ಲೀಟರ್ ನೀರಿಗೆ ಅಂತ ಹೇಳ್ತೀವಿ. ಯಾವಾಗಲೂ ಏನಂದರೆ ನಾವು ಈ ರಾಸಾಯನಿಕಗಳನ್ನು ಎಷ್ಟು ಶಿಫಾರಸು ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಪಯೋಗ ಮಾಡೋದು ಒಳಿತು. ಮತ್ತು ಆದಷ್ಟು ಬೆಳಗ್ಗೆ ಅಥವಾ ಸಾಯಂಕಾಲ ಸಿಂಪರಣೆ ಬಹಳ ಸೂಕ್ತ ತಂಪೊತ್ತಿನಲ್ಲಿ.
ತಂಪೊತ್ತಿನಲ್ಲಿ.
ಯಾಕಂದರೆ ಕೆಲ ರೈತರದ್ದು ಒಂದು ಏನು ಅವರ ಅಭಿಪ್ರಾಯ ಅಂದರೆ, ಇಲ್ಲ ಸಿಂಪರಣೆ ಮಾಡಿದಾಗ ನಮಗೆ ಜೇನು ಹುಳುಗಳು ಬೇರೆ ಹುಳುಗಳಿಗೆ ತೊಂದರೆ ಆಗುತ್ತೆ ಅಂತ ಒಂದು ಅದು ಒಪ್ಕೊಳ್ತೀನಿ. ಅಂದರೆ ಜಾಸ್ತಿ ಶಿಫಾರಸು ಮಟ್ಟಕ್ಕಿಂತ ಜಾಸ್ತಿ ಮಾಡಬಾರ್ದು, ಮತ್ತು ಹದವರಿತು ಮಾಡಿದ್ದೆ ಆದರೆ ಈ ಒಂದು ಸಮಸ್ಯೆಯನ್ನು ನಾವು ತಪ್ಪಿಸಲಿಕ್ಕೆ ಸಾಧ್ಯತೆ ಇದೆ ಸರ್.
ಇನ್ನು ರೋಗಗಳಿಗೆ ಬಂದರೆ ಯಾವ ರೋಗಗಳು ಕಂಡು ಬರ್ಬೋದು ಅಂತ?
ಅದು ಈ ಭಾಗಗಳಲ್ಲಿ ಹೆಚ್ಚಾಗಿ ಈ ಕೊಳೆ ರೋಗ ಮತ್ತು ಸುಳಿ ಕೊಳೆ ರೋಗ ಹೆಚ್ಚು ಕಂಡು ಬರ್ತದೆ.
ಮಳೆ ಹೆಚ್ಚಿರೋದ್ರಿಂದ.
ಹೌದು ಸರ್. ಮತ್ತು ಕಳೆದ ಒಂದು 2-3 ವರ್ಷದ ಎಲೆ ಚುಕ್ಕೆ ರೋಗ ಬಹಳ ಕರ್ನಾಟಕ ರಾಜ್ಯದಲ್ಲಿ ಎಲೆ ಚುಕ್ಕೆ ರೋಗದಿಂದ 54,000 ಹೆಕ್ಟೇರ್ ಎಫೆಕ್ಟ್ ಆಯಿತು. 2022-23 ನಾವು ಬಹಳಷ್ಟು ತೊಂದರೆ ಆಯಿತು.
ಅಡಿಕೆಗೆ ಬಹಳ ದೊಡ್ಡ ತಲೆನೋವಾಗಿದೆ ಈಗ.
ಅದು ಇಲ್ಲ ಅಂತಲ್ಲ, ಮೊದಲು ಇತ್ತು ರೋಗ. ಅಂದರೆ ಏನಾಯಿತು, ಈಗ ಅದರದ್ದು ಆರ್ಥಿಕ ನಷ್ಟ ಜಾಸ್ತಿ ಆದಂಗೆ ನಾವು ಹೆಚ್ಚು ಅದಕ್ಕೆ ಮಹತ್ವವನ್ನು ಕೊಡ್ತೀವಿ.
ಅದಕ್ಕೆ ಗಮನ ಕೊಡ್ತಾ ಇದ್ದೀವಿ.
ಹಾಗೆ ಅದರ ಹತೋಟಿಗೆ ನಾವು ಹೇಳೋದು ಮುಖ್ಯವಾಗಿ ರೋಗ ಇರಲಿ ಕೀಟ ಆಗಲಿ, ನಾವು ಪ್ರಥಮವಾಗಿ ಹೇಳೋದು ಗಿಡಗಳನ್ನು ಸದೃಢವಾಗಿ ಇಟ್ಕೊಳ್ಬೇಕು.
ಹಾಂ.
ಎರಡನೇದು ಸ್ವಚ್ಛತೆ ಬಗ್ಗೆ ಹೆಚ್ಚು ಆದ್ಯತೆಯನ್ನು ವಹಿಸಬೇಕು. ಈಗ ನೋಡಿ, ಕೊಳೆ ರೋಗ ನಾವು ಹೇಳ್ತೀವಿ, ಒಂದು ಬೋರ್ಡೋ ದ್ರಾವಣ ಮಳೆ ಆರಂಭಕ್ಕಿಂತ ಮೊದಲು, ಮಳೆ ಆರಂಭ ಆದಮೇಲೆ ಸ್ವಲ್ಪ ಗ್ಯಾಪ್ ಕೊಡ್ತದೆ, ಆವಾಗ ಒಂದು ನಡುವೆ, ಮತ್ತು ಮಳೆ ನಿಂತ ಮೇಲೆ, ಈಗ 3 ತರಹದ ಸಿಂಪರಣೆಯನ್ನು ನಾವು ಮಾಡಲೇಬೇಕು. ಮತ್ತು ಬಸಿಗಾಲುವೆ ಪಕ್ಕ ಇರಬೇಕು. ಮತ್ತು ಕೊಳೆ ಬಂದಂಥ ಮರಗಳು ಈ ವರ್ಷ ಕೊಳೆ ಬಂದಿತ್ತು ಅಂದರೆ ಮುಂದಿನ ವರ್ಷ ಹೆಚ್ಚಿನ ಆರೈಕೆಯನ್ನು ಕೊಡಬೇಕು. ಬಿದ್ದಂಥ ಎಲ್ಲ ಕೊಳೆ ಬಂದಂಥ ಕಾಯಿಗಳನ್ನು ತೆಗೆದು ಹಾಕಬೇಕು. ಮತ್ತು ಪೋಷಕಾಂಶಗಳು ನಾನು ಹೇಳಿದ ಹಾಗೆ ಶಿಫಾರಸು ಏನಿರುತ್ತೆ ಅದನ್ನು ನಾವು ಅಳವಡಿಸ್ಕೊಳ್ಬೇಕು. ಮತ್ತು ತೋಟದಲ್ಲಿ ಚೆನ್ನಾಗಿ ಗಾಳಿ ಆಡುವ ಹಾಗೆ, ಬಿಸಿಲು ಬರುವ ಹಾಗೆ ವ್ಯವಸ್ಥೆಯನ್ನು ಮಾಡಿ. ಹೀಗೆ ಮಾಡಿಕೊಂಡ್ರೆ ರೋಗಗಳ ಹತೋಟಿ ಆಗುತ್ತೆ ಸರ್, ಆಗೋದಿಲ್ಲ. ಮತ್ತು ಎಲೆ ಚುಕ್ಕೆ ಏನಾಯಿತು, ವ್ಯಾಪಕವಾಯಿತು. ಮಳೆ ಜಾಸ್ತಿಗೆ 23ರಲ್ಲಿ ನಮಗೆ ಬರ ಆಯಿತು, 24ರಲ್ಲಿ ಅತಿ ಹೆಚ್ಚು ಮಳೆ ಆಯಿತು.
ಹಾಂ.
ಅಂಥ ಸಂದಿಗ್ಧ ಪರಿಸ್ಥಿತಿ ಇದ್ದಾಗ ಸ್ವಲ್ಪ ರೋಗಗಳು ವ್ಯಾಪಿಸ್ಕೊಳ್ಳೋದು ಸಹಜ, ಮರಗಳ ಸದೃಢತೆ ಕಡಿಮೆ ಆಗ್ತದೆ.
ಹ್ಮ್. ಹ್ಮ್.
ಹಾಗಾಗಿ ಎಲೆ ಚುಕ್ಕೆ ರೋಗಕ್ಕೆ ಮ್ಯಾಂಕೋಜೆಬ್ ಪ್ಲಸ್ ಕಾರ್ಬನ್ ಡೈಸಿಮ್ 2 ಗ್ರಾಮ್ ಅಥವಾ ಈ ಅಜೋಲ್ ಗ್ರೂಪ್ಸ್ ಅಂತಿದೆ, ಹೆಕ್ಸಾಕೊನಜೋಲ್ ಆಗಿರ್ಬೋದು, ಟೊಬೆಕೊನಜೋಲ್ ಆಗಿರ್ಬೋದು, ಅದನ್ನು 1 ಮಿಲಿ ಪ್ರತಿ ಲೀಟರ್ ನೀರಿಗೆ.
ಹ್ಮ್. ಹ್ಮ್. ಹಾಂ.
ಮತ್ತು ಪೋಷಕಾಂಶಗಳ ನಿರ್ವಹಣೆ ಸಮರ್ಪಕ ಇರುವಂಥದ್ದು, ನೀರು ಬಸಿದು ಹೋಗುವಂಥದ್ದು, ಇವೆಲ್ಲ ಕ್ರಿಯೆಗಳನ್ನು ನಾವು ಮಾಡಿದ್ದೇ ಆದರೆ ರೋಗಗಳ ಒಂದು ಹತೋಟಿ ತರಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್. ಇನ್ನು ಲಘು ಪೋಷಕಾಂಶಗಳ ಕೊರತೆಯ ಒಂದು ಲಕ್ಷಣಗಳನ್ನು ಕೂಡ ಅಡಿಕೆನಲ್ಲಿ ಹೆಚ್ಚು ಕಾಣ್ತಾ ಇರ್ತೀವಿ.
ಹೌದು ಸರ್, ಯಾವಾಗಲೂ ನಾವು ಹೇಳೋದು ಯಾರೋ ಹೇಳಿದರು ಅಂತ ಲಘು ಪೋಷಕಾಂಶಗಳನ್ನ ಹಾಕೋದಿಲ್ಲ, ಮತ್ತು ಇಲಾಖೆಯಲ್ಲಿ ಸಿಗ್ತದೆ ಅಂತ ತಕ್ಷಣವೇ ತೊಗೊಂಡು ಹೋಗೋದಿಲ್ಲ. ನಾವು ಒಂದು ರೈತರಲ್ಲಿ ವಿನಂತಿ ಏನಂತಂದರೆ, ಮಣ್ಣು ಪರೀಕ್ಷೆ ಮಾಡಿಸಿ ನೀವು ಪೋಷಕಾಂಶಗಳನ್ನು ಹಾಕುವಂಥದ್ದು ಒಳ್ಳೆಯದು.
ಯಾಕೆಂದರೆ ಈಗ ಕಾಯಿಗಳು ಬೀಳ್ತವೆ ಅನ್ನೋದು, ಮತ್ತು ಅದು ಬಿರುಕು ಬಿಡುತ್ತೆ ಅನ್ನೋದು, ಇವೆಲ್ಲ ಕೆಲವೆಲ್ಲ.
ಹೌದು ಸರ್, ಕೆಲ ರೈತರು ಹೇಳ್ತಾರೆ ಅಂದರೆ ಪೋಷಕಾಂಶಗಳಲ್ಲಿ ವ್ಯತ್ಯಾಸ, ಈಗ ಪೊಟ್ಯಾಷ್ ಆಗಿರ್ಬೋದು, ಬೊರಾನ್ ಆಗಿರ್ಬೋದು, ಪೋಷಕಾಂಶಗಳ ವ್ಯತ್ಯಾಸವಾದಾಗ ಕೊರತೆ ಆದಾಗ, ಹೆಚ್ಚಾದಾಗ ಈ ಥರದ ಸಮಸ್ಯೆಗಳನ್ನು ಗಮನಿಸ್ತೇವೆ. ಹಾಗಾಗಿ ರೈತ ಬಾಂಧವರು ಮಣ್ಣು ಪರೀಕ್ಷೆ ಮಾಡಿಸಿ, ಸಾಮಾನ್ಯವಾಗಿ ಒಂದು 2 ವರ್ಷ 3 ವರ್ಷಕ್ಕೊಂದ್ಸಲ ಆದರೂ ಮಾಡಿಸಿ.
ಹ್ಞೂ.
ಪ್ರತಿ ವರ್ಷ ಮಾಡಿಸ್ಲಿಕ್ಕಾಗಲ್ಲ ರೈತರಿಗೆ, ಪಾಪ ತಮ್ಮದೇ ಆದ ಕೆಲಸಗಳಲ್ಲಿ ಅವರು ಬಹಳಷ್ಟು ತೊಂದರೆ ಆಗ್ತದೆ.
ಮಣ್ಣು ಪರೀಕ್ಷೆ ಹ್ಞೂ. 3 ವರ್ಷಕ್ಕೊಂದು.
2 ವರ್ಷಕ್ಕೊಂದ್ಸಲ ಮಾಡಿದರೂ ಒಳ್ಳೆಯದು, ನಿಮಗೆ ಅಲ್ಲಿ ಹಣನೂ ಉಳೀತದೆ.
ಹಾಂ. ಹ್ಞೂ ಹ್ಞೂ.
ನಾವು ಬಹಳಷ್ಟು ಜನ ರೈತರು ನಮ್ಮಲ್ಲಿ ಬರ್ತಾ ಇರ್ತಾರೆ, ನಾನು ನೋಡ್ತಾ ಇರ್ತೀನಿ, ಶಿಫಾರಸುಕ್ಕಿಂತ ಹೆಚ್ಚಾರ ಹಾಕಿರ್ತಾರೆ, ಇಲ್ಲ ಕಡಿಮೆ ಯಾರು ಹಾಕಿರ್ತಾರೆ.
ಹಾಂ.
ಹೆಚ್ಚು ಹಾಕಿದಾಗ ಹಣ ಹಾಳಾಗಿ ಹೋಗುತ್ತೆ ಅವ್ರದ್ದು, ಕಡಿಮೆ ಹಾಕಿದಾಗ ಪೋಷಕಾಂಶಗಳು ಸರಿಯಾಗಿ ಸಿಗದೆ ಗಿಡಗಳು ಇಳುವರಿಯಲ್ಲಿ ಕೊಡುತ್ತೆ.
ಹೌದು ಹೌದು. ಕೊರತೆ.
ಹಾಗಾಗಿ ಮಣ್ಣು ಪರೀಕ್ಷೆ ಮಾಡಿಸಿ ಕೊಟ್ಟರೆ ಇನ್ನೂ ಉತ್ತಮ.
ಹ್ಞೂ ಹ್ಞೂ. ಇನ್ನು ಇಳುವರಿ ಎಷ್ಟು ವರ್ಷದಿಂದ ನಾವು ನಿರೀಕ್ಷೆ ಮಾಡ್ಬೋದು ಮಲೆನಾಡಿನಲ್ಲಿ?
ಹಾಂ ಸರ್, ಇದು ಮಲೆನಾಡಿನಲ್ಲಿ ಸಾಮಾನ್ಯವಾಗಿ ಒಂದು 6-7 ವರ್ಷ ಅಂತ ಹೇಳ್ತೀವಿ.
ಹ್ಞೂ. ಯಾಕೆಂದರೆ ಒಂದು ಸ್ವಲ್ಪ ಉಷ್ಣಾಂಶ ಕಡಿಮೆ ಇರುತ್ತೆ.
ಹಾಂ, ಅಂದರೆ ನಿಧಾನವಾಗಿ ಬೆಳವಣಿಗೆ ಒಂದು 6-7 ವರ್ಷ, ಸಮಾನಾಂತರ ಆಗಲಿಕ್ಕೆ ಒಂದು 10-11 ವರ್ಷ ಬೇಕಾಗ್ತದೆ.
ಹ್ಞೂ. ಹಾಂ.
ಹಾಗಾಗಿ ಆರಂಭ ಆಗೋದು 6-7 ವರ್ಷ, ಅದು ಸಮಾನಾಂತರ 10 ವರ್ಷದ ಮೇಲೆ ಆರಂಭ ಆಗ್ತದೆ.
ಒಳ್ಳೆಯ ಇಳುವರಿ. ಹ್ಞೂ ಹ್ಞೂ.
ಚೆನ್ನಾಗಿ ನೀರು.
ಒಂದೊಂದು ಮರಗಳಿಗೆ ಎಷ್ಟು ಇಳುವರಿ ನಿರೀಕ್ಷೆ ಮಾಡ್ಬೋದು ನಾವು ಚೆನ್ನಾಗಿ ನಿರ್ವಹಣೆ ಮಾಡಿದರೆ?
ಹಾಂ ಸರ್ ನೋಡಿ, 3 kg ಏನು ಕಡಿಮೆ ಆಗಲ್ಲ, ಬರುತ್ತೆ ಚೆನ್ನಾಗಿ ನಿರ್ವಹಣೆ ಮಾಡಿದ್ದೆ ಆದರೆ.
ಹಾಂ. ಹ್ಞೂ.
ಆದರೆ ಆಮೇಲೆ ಅಡಿಕೆಯಲ್ಲಿ ಏನಂದರೆ ಒಂದು ವರ್ಷ ಸ್ವಲ್ಪ ಇಳುವರಿ ಜಾಸ್ತಿ ಇರುತ್ತೆ, ಸ್ವಲ್ಪ ಕಡಿಮೆ ಇರುತ್ತೆ.
ಎಲ್ಲ ಬೆಳೆಗಳಲ್ಲೂ ಅದೇ ರೀತಿ ಆಗುತ್ತೆ.
ಹಾಂ, ಮತ್ತು ವಾತಾವರಣದಲ್ಲಿ ವೈಪರೀತ್ಯ ಆದಾಗ ಇಳುವರಿ ಮೇಲೆ ದುಷ್ಪರಿಣಾಮ ಬೇರೆ ಬೀರುತ್ತೆ.
ಹ್ಞೂ. ಹಾಂ.
ನೋಡಿ, ಚೆನ್ನಾಗಿ ಬೆಳೆದದ್ದು ಈಗ ನಮ್ಮ ಮಲೆನಾಡು ಭಾಗ ಮತ್ತು ಕರಾವಳಿ ಭಾಗ 10 ಕ್ವಿಂಟಲ್ ತಗೊಳ್ತಾರೆ.
ಹ್ಞೂ.
ಕೆಲವರು ಸರಿಯಾಗಿ ಆಗದ 6 ಕ್ವಿಂಟಲ್ಲು, 8 ಕ್ವಿಂಟಲ್ ಹೀಗೆಲ್ಲ ಚೆನ್ನಾಗಿ ಮಾಡಿದರೆ 8-9 ಕ್ವಿಂಟಲ್, 10 ಕ್ವಿಂಟಲ್ವರೆಗೂ ನಾವು ತೆಗಿಲಿಕ್ಕೆ ಸಾಧ್ಯತೆ ಇದೆ.
ಸಾಧಾರಣವಾಗಿ ವರ್ಷದ ಯಾವ ಕಾಲದಲ್ಲಿ ಇದು ಕೊಯ್ಲಿಗೆ ಬರುತ್ತೆ ಅಂತೀರಿ?
ಸರ್, ಮಲೆನಾಡಿನಲ್ಲಿ ಕರಾವಳಿ ಪ್ರದೇಶ ಸ್ವಲ್ಪ ತಡ ಆಗ್ತದೆ.
ಹ್ಞೂ.
ಇಲ್ಲಿ ಇವ್ರದ್ದು ತಾವೆಲ್ಲ ಕೇಳಿರ್ಬೋದು, ಮಲೆನಾಡಿನಲ್ಲಿ ಕರಾವಳಿ ದೀಪಾವಳಿ ಆದಮೇಲೆ ನಮ್ಮದು ಕೊಯ್ಲು ಆರಂಭಪ್ಪ ಅಂತ ಹೇಳ್ತಾ ಇರ್ತಾರೆ.
ನವೆಂಬರ್ ತಿಂಗಳು ಅನ್ಬೋದಾ?
ಹಾಂ, ಅದೇ ಅವರು ದೀಪಾವಳಿ ಕರೆಕ್ಟಾಗಿ.
ಹ್ಞೂ.
ಬಟ್ ಈ ಒಣ ಪ್ರದೇಶಗಳಲ್ಲಿ ಅರೆಮಲೆನಾಡಿನಲ್ಲಿ ಸ್ವಲ್ಪ ಬೇಗ ಬರ್ತದೆ.
ಹಾಂ.
ಅವರು ದಸರಾ ಸ್ಟಾರ್ಟ್ ಆಗುತ್ತೆ.
ಹ್ಞೂ. ಸೆಪ್ಟೆಂಬರ್ನಲ್ಲೇ ಮಾಡ್ತಾರೆ.
ಅದಕ್ಕೆ ಅವರು ಈ ತಿಂಗಳು ಹೇಳೋದಕ್ಕಿಂತ ಅವ್ರು ಹಬ್ಬಗಳು ಜೋಡಿಸ್ಬಿಡ್ತಾರೆ, ಅದು ಒಂದು ನಮ್ಮ ಪರಿಪಾಠ.
ಸೆಪ್ಟೆಂಬರ್. ಹ್ಞೂ. ಹಾಂ ಹಾಂ.
ಹಾಗಾಗಿ ಆ ಸಮಯದಲ್ಲಿ ಬರುತ್ತೆ ಸರ್.
ಹ್ಞೂ. ಅಂದರೆ ಯಾವ್ಯಾವ ರೀತಿ ಅಡಿಕೆ ಮಾಡ್ಕೋಬೋದು ಅಂತೀರಿ?
ಹಾಂ, ಇಲ್ಲಿ ಸಾಕಷ್ಟು ವಿಧಗಳಿದ್ದಾವೆ.
ಹಾಂ.
ಚಾಲಿ ಇದೆ, ರಾಸಿ ಇದೆ, ಆಪಿ ಇದೆ, ಸರಕು, ಹಸ, ಬೆಟ್ಟೆ, ಗೊರಬ್ಲು.
ಹ್ಞೂ. ಹ್ಞೂ. ಹ್ಞೂ.
ಈಗ ಒಂದೊಂದು ಪ್ರದೇಶಕ್ಕೆ ವ್ಯತ್ಯಾಸ ಇದೆ.
ಹ್ಞೂ. ಹ್ಞೂ.
ಆದರೆ ಜಾಸ್ತಿ ಇದು ಮಾಡೋದು ರಾಸಿ, ಕೆಂಪಡಿಕೆ ಅಂತ ಹೇಳ್ತೀವಿ. ಮತ್ತು ಈ ಚಾಲಿ, ಕರಾವಳಿ ಪ್ರದೇಶದಲ್ಲಿ ಚಾಲಿ ಇಷ್ಟು ಮಾಡ್ತಾರೆ.
ಹ್ಞೂ. ಇನ್ನು ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಏನಾದರೂ ಮಾಡ್ಕೋಬೋದಾ ಅಡಿಕೆಯಿಂದ?
ಹೌದು ಸರ್, ಮಾಡ್ತಾ ಇದ್ದಾರೆ.
ಹ್ಞೂ.
ಅಡಿಕೆಯಿಂದ ಅನೇಕ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾಡ್ತಾ ಇದ್ದಾರೆ.
ಹ್ಞೂ.
ಈ ಅಡಿಕೆ ಹಾಳೆ ಬರ್ತದಲ್ಲ, ಅದರಿಂದ ತಟ್ಟೆಗಳು, ಲೋಟಗಳು.
ಹಾಂ. ಹ್ಞೂ.
ಇತ್ತೀಚೆಗೆ ನಮ್ಮಲ್ಲಿ ಒಬ್ಬರು ಎಂಟರ್ಪ್ರಿನರ್ ಶಿವಮೊಗ್ಗದಲ್ಲಿ ಒಳ್ಳೆ ಬ್ಯಾಗ್ ಮಾಡಿದ್ದಾರೆ.
ಹ್ಞೂ. ಹಾಂ.
ಆಮೇಲೆ ಹವಾಯಿ ಚಪ್ಪಲಿ ಆ ಥರ ಗುಣಮಟ್ಟದ್ದು, ಮತ್ತು ಡೈರಿ ಮಾಡಿದ್ದಾರೆ, ನೈಟ್ ಲ್ಯಾಂಪ್ಸ್ ಮಾಡಿದ್ದಾರೆ, ಪರ್ಸ್ ಮಾಡಿದ್ದಾರೆ ಮಹಿಳೆಯರದ್ದು, ಕ್ಯಾಪ್ಸ್ ಎಲ್ಲ ಮಾಡಿದ್ದಾರೆ.
ಹ್ಞೂ. ಹ್ಞೂ. ಓ. ಓಹೋ. ಹ್ಞೂ. ಹ್ಞೂ ಹ್ಞೂ ಹ್ಞೂ. ಹಾಂ.
ಮತ್ತು ಇನ್ನಿತರ ಉತ್ಪನ್ನಗಳು ಅಂತಂದರೆ ಅಡಿಕೆಯಿಂದ ಸುಗಂಧಯುಕ್ತ ಅಡಿಕೆಯನ್ನು ಮಾಡ್ತಾ ಇದ್ದಾರೆ, ಚೂರು ಅವೆಲ್ಲ ಬೇರೆ ಬೇರೆ ಪದಾರ್ಥಗಳನ್ನು ಸೇರಿಸಿ ಮಾಡ್ತಾ ಇದ್ದಾರೆ.
ಹ್ಞೂ. ಸುಪಾರಿ ಅಂತಾರಲ್ಲ. ಹ್ಞೂ.
ಮತ್ತು ಟೀ ಮಾಡ್ತಾ ಇದ್ದಾರೆ.
ಹ್ಞೂ.
ಮತ್ತು ಊದ್ಬತ್ತಿ, ಶಂಕರನಾರಾಯಣ್ ಬದ್ನಾಜ್ ಅಂತ ತಾವು ಕೇಳಿರಬಹುದು, ಬಹಳ ಹಿರಿಯರು ಅವರು.
ಹ್ಞೂ.
ಸಾಕಷ್ಟು ಇಂಥ ಉಪ ಉತ್ಪನ್ನಗಳನ್ನು ಬಹಳ ಮಾಡಿದ್ದಾರೆ. ಅವರ ಉದ್ದೇಶ ಏನಂದರೆ ಮುಂದೆ ರೇಟ್ ಏನಾದರೂ ವ್ಯತ್ಯಾಸ ಆದರೆ ಈ ಉಪ ಉತ್ಪನ್ನ ಬೆಲೆ ಬರಲಿ ಅಂತ.
ಹ್ಞೂ ಹ್ಞೂ. ಹಾಂ.
ಹಾಗಾಗಿ ನಾನು ಅವೆಲ್ಲ ನೋಡಿದ್ದೀನಿ, ಭಾಳ ಒಳ್ಳೆಯ ಗುಣಮಟ್ಟದ ಉಪ ಉತ್ಪನ್ನಗಳನ್ನು ತಯಾರು ಮಾಡಿ.
ಹ್ಞೂ.
ಮತ್ತು ಅಡಿಕೆ ಸಿಪ್ಪೆ, ಅದರಿಂದ ಉತ್ತಮ ಗುಣಮಟ್ಟದ ಗೊಬ್ಬರ ನಮ್ಮ ವಿಶ್ವವಿದ್ಯಾಲಯ ಅದಕ್ಕಾಗಿ ಒಂದು ಬೇಗನೆ ಅದು ಕಳೆಯುವಂಥ ಒಂದು ಸೂಕ್ಷ್ಮಾಣು ಜೀವಿಗಳ ಮಿಶ್ರಣವನ್ನು ಸಹಿತ ಬಿಡುಗಡೆ ಮಾಡಿ ಅದನ್ನು ಸಹಿತ ನಾವು ರೈತ ಬಾಂಧವರು ಉಪಯೋಗ ಮಾಡ್ತಾ ಇದ್ದಾರೆ.
ಕಳಿಯುವಂಥ
ಅದು ಮರುಪೂರ್ಣ ಆಗುತ್ತೆ. ಅಡಿಕೆ ಸಿಪ್ಪೆ ಇಲ್ಲ ಅಂತಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ.
ವಾಪಸ್ಸು ಮಣ್ಣಿಗೆ ತಲುಪುತ್ತೆ ಅದು, ಮರಳಿ ಮಣ್ಣಿಗೆ.
ಹೌದು ಸರ್, ಹಾಗಾಗಿ ಹೌದು. ಮತ್ತು ಈ ಸಿಂಗಾರ ಬಹಳ ಸುಗಂಧಯುಕ್ತ, ಬಹಳ ವಾಸನೆ ಇರುತ್ತೆ. ಮತ್ತು ಕಾಂಡನೂ ಅದನ್ನು ಮರಮುಟ್ಟಾಗಿ ಸಣ್ಣ ಸಣ್ಣ ಕೆಲಸಗಳಲ್ಲಿಯೂ ಉಪಯೋಗ ಮಾಡ್ತಾರೆ.
ಹೌದು, ಗರಿಗಳು ಬಳಸ್ಕೊಳ್ತಾರೆ.
ಹೌದು ಸರ್.
ಮತ್ತು ಈ ಅಡಿಕೆ ಎಲೆಯನ್ನು ಮೇವಾಗೂ ಕೂಡ ಬಳಸ್ಕೊಳ್ತಾರೆ, ತುಂಡು ತುಂಡು ಮಾಡಿ.
ಹಾಂ, ಎಲೆಕ್ಕಿಂತ ಇದು ಸರ್ ಹಾಳೆ ಇದೆಯಲ್ಲ, ಅದು ಶೇಕಡ ಒಂದು 5ರಿಂದ 10%ನಷ್ಟು ಜಾನುವಾರುಗಳಿಗೆ ಈ ಮಿಶ್ರಣ ಜೊತೆಗೆ ಹಾಕ್ತಾ ಇದ್ದಾರೆ. ಅಲ್ಲಿ ಹಾಲಿನ ಇಳುವರಿ ಜಾಸ್ತಿ ಆಗಿರೋದು ಸಹಿತ ಸಂಶೋಧನೆಯಿಂದ ತಿಳಿದು ಬಂದಿದೆ.
ಇಳುವರಿ. ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಅಡಿಕೆ ಕೃಷಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: 9535250742. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9535250742. ತುಂಬ ಸಂತೋಷ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರವರೇ, ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಅಡಿಕೆ ಕೃಷಿ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ಸುರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.